ಕೇಳಿದಾಗ ಇದೆ ಅಂತ ಕೊಟ್ಟಿದ್ರು, ಈಗಿಲ್ಲ ಅಂತ ಕೊಟ್ಟಿದ್ದೀರಿ. ಅದಕ್ಕೆ ಇವಾಗ ಬೆಂಗಳೂರು ಸುತ್ತು ಇರ್ತಕ್ಕಂಥ ಜಿಲ್ಲೆಗಳು, ಇವತ್ತು ರಾಮನಗರ, ಚಿಕ್ಕಬಳ್ಳಾಪುರ ಇತ್ತೀಚೆಗೆ ಆದಂತ ಜಿಲ್ಲೆಗಳು, ಅಲ್ಲೆಲ್ಲ ಸರ್ಕಾರಿ ವೈದ್ಯಕೀಯ ಕಾಲೇಜುಗಳಾಗಿದ್ದಾವೆ.
ಅಲ್ಲ, ಆವಾಗ ಕೇಳಿದಾಗ ಅದೇ ಉತ್ತರ. ಈಗ
ಕೋಲಾರ ಜಿಲ್ಲೆ ಹಳೆಯದಾದ ಜಿಲ್ಲೆ, ಇತಿಹಾಸ ಇರ್ತಕ್ಕಂಥ ಜಿಲ್ಲೆ, ಗಡಿ ಭಾಗದಲ್ಲಿ ಇರ್ತಕ್ಕಂಥ ಜಿಲ್ಲೆ. ಅಲ್ಲಿ ತಮಿಳುನಾಡು, ಆಂಧ್ರದಿಂದ ಕೂಡ ಬಹಳಷ್ಟು ಜನ ಕೋಲಾರ ಜಿಲ್ಲೆಗೆ ಬರ್ತಾ ಇರ್ತಾರೆ. ಆಸ್ಪತ್ರೆಗಳು ಇನ್ನೊಂದಕ್ಕೆ ಎಲ್ಲ ಸೌಕರ್ಯಗಳು ಬೇಕಾದಾಗ ನಮ್ಮ ಜಿಲ್ಲೆಗೆ ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬೇಕು ಅಂತಕ್ಕಂಥ ಇದ್ರು ನನ್ನ ಸರ್ಕಾರದ ಮೇಲೆ ಇರ್ತಕ್ಕಂಥ ಒತ್ತಾಯ.
ಈಗ ಸರ್ಕಾರ
ಅದರ ಬಗ್ಗೆ ನೀವು ಭರವಸೆ ಕೊಡಬೇಕು.
ಸಭಾನಾಯಕರೇ, ಅವ್ರ ಪ್ರಶ್ನೆ ಏನಂತಂದ್ರೆ ಅಲ್ಲಿ ವೈದ್ಯಕೀಯ ಕಾಲೇಜ್ ಆಗಬೇಕು, ಆಗುವಂಥ ವ್ಯವಸ್ಥೆಯನ್ನು ಮಾಡ್ತಿರಲಿಲ್ಲ ಅಂತಾರೆ. ಸ್ಪಷ್ಟವಾದ ಉತ್ತರ ಕೊಡು ಅಂತ ಹೇಳ್ಯಾರ.
ಇನ್ನೊಂದು
ಪರಿಶೀಲಿಸಿ ಮಾಡ್ತೀವಿ, ಏನು ಮಾಡ್ತೀವಿ ನೀವು ಹೇಳಿ ಒಂದು ಸ್ವಲ್ಪ.
ಈಗ
ವಿಷಯ ಮಾನ್ಯ ಸಚಿವರೇ, ದಯಮಾಡಿ.
ಅನಿಲ ಹೇಳಿ, ಅನಿಲ ಹೇಳಿ ಅವರು, ಅನಿಲ್ ಹೇಳಿ ಅವ್ರು ಹೇಳಿ ಕುತ್ಕೊಳ್ಳಿ.
ಸರ್ಕಾರ ಮುಂದೆ ಕೆಲವು ಪ್ರಸ್ತಾವನೆ ಇದೆ. ಐಡೆಕ್ ಸಂಸ್ಥೆ ದಾವಣಗೆರೆ, ಉಡುಪಿ, ಕೋಲಾರ ಮತ್ತು ವಿಜಯಪುರ ಜಿಲ್ಲೆಗಳಲ್ಲಿ PPP ಮಾದರಿಯಲ್ಲಿ ವೈದ್ಯಕೀಯ ಕಾಲೇಜು ಪ್ರಾರಂಭಿಸುವ ಬಗ್ಗೆ ಪರಿಕಲ್ಪನೆ ಕಾನ್ಸೆಪ್ಟ್ ನೋಟು ಹರಾಜು ಬೈಂಡಿಂಗ್ ಡಾಕ್ಯುಮೆಂಟ್ ತಯಾರಿಸಿ PPP ಕೋಶಕ್ಕೆ ಸಲ್ಲಿಸಿದ್ದು, ಪ್ರಸ್ತಾವನೆಯನ್ನು ಪರಿಶೀಲನೆಯಲ್ಲಿದೆ. ಈ ಬಗ್ಗೆ ಯಾವುದೇ ಕಾಲಮಿತಿಯನ್ನು ನಿಗದಿಪಡಿಸುವುದಿಲ್ಲ. ಯೋಜನಾ ವರದಿ ಅಂತಿಮಗೊಳಿಸುವುದಿಲ್ಲ. ಬಂದ ಕೂಡಲೇ ಅದರ ಬಗ್ಗೆ ವಿಚಾರ ಮಾಡ್ತಾರೆ ಸರ್ಕಾರ.